ಬುದ್ಧಗಯ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನದ ಅಂಗವಾಗಿ ಜುಲೈ ಇಪ್ಪತ್ತೈದರಂದು ದೆಹಲಿ ಜಂತರ್ ಮಂತರ್ ಚಲೋ ಅಖಿಲ ಭಾರತ ಬೌದ್ಧರ ವೇದಿಕೆ ವತಿಯಿಂದ ಭಾರತೀಯ ಬೌದ್ಧ ಮಹಾಸಭಾ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಹತ್ವದ ಸುದ್ದಿಗೋಷ್ಠಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರಾದ ಎನ್ ಮೂರ್ತಿ, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಬಿಆರ್ ಮುನಿರಾಜ್, ಡಿಎಸ್ಎಸ್ ಸಂಘಟನೆಯ ಮುಖಂಡರಾದ ಬಾಲಕೃಷ್ಣ, ಶಂಕರ್ ರಾಮಲಿಂಗಯ್ಯ, ವಿವಿಧ ಸಂಘಟನೆಯ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು. ಈ ವೇಳೆ ಮಾತನಾಡಿದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಬಿಟಿ ಕಾಯ್ದೆ ರದ್ದಾಗಬೇಕು. ಫೆಬ್ರವರಿ ಇಪ್ಪತ್ತೆರಡರಿಂದ ನಡೆದಿರುವ ಪೂಜ್ಯ ಬಿಕ್ಕು ಸಂಘದ ಧರಣಿ ಸತ್ಯಾಗ್ರಹವು ಇಂದಿಗೂ ಮುಂದುವರೆದಿದ್ದು, ಡಾಕ್ಟರ್ ಎಂ ವೆಂಕಟಸ್ವಾಮಿರವರ ನೇತೃತ್ವದಲ್ಲಿ ಜುಲೈ ಇಪ್ಪತ್ತೈದರಂದು ದೆಹಲಿ ಚಲೋ ಬೃಹತ್ ಮಟ್ಟದ ಹೋರಾಟ ಎಂದು ತಿಳಿಸಿದರು.
ಈಗಾಗಲೇ ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರ ನೇತೃತ್ವದಲ್ಲಿ ಬಿ ಎಸ್ ಐ ಹೋರಾಟವನ್ನು ಕರ್ನಾಟಕದಲ್ಲಿ ಸುಮಾರು ಕಡೆ ಹೋರಾಟವನ್ನು ಮಾಡಿದೆ. ಬೆಂಗಳೂರಲ್ಲಿ ಹತ್ತೊಂಬತ್ತು ಆರು, ಮೈಸೂರಲ್ಲಿ ಏಳು ಏಳನೇ ತಾರೀಕು, ಕಲಬುರಗಿಯಲ್ಲಿ ಹದಿನಾಲ್ಕನೇ ಹದಿನಾಲ್ಕು ಏಳು, ಮತ್ತು ಬೆಳಗಾವಿನಲ್ಲಿ ಇಪ್ಪತ್ತನೇ ತಾರೀಕು ದೊಡ್ಡ ಸಭೆ ಮತ್ತು ಚಿಂತನ ಮಂಥನ ಸಭೆಗೋಷ್ಠಿಯನ್ನು ಮಾಡಿ ಇಲ್ಲಿ ಸಂಘಟನೆ ಮಾಡಿದ್ದೇವೆ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ದೆಹಲಿ ಚಲೋ ಕಾರ್ಯಕ್ರಮ ಇದೆ. ಜಂತರ್ ಮಂತರ್ನಲ್ಲಿ ದೆಹಲಿನಲ್ಲಿ ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಭಾರಿ ಬೃಹತ್ ಹೋರಾಟವನ್ನು ಬೌದ್ಧ ಬಿಕ್ಕುಗಳು ಅಖಿಲ ಭಾರತ ಬೌದ್ಧರ ವೇದಿಕೆಯಿಂದ ಸಂಘಟನೆ ಸಂಘಟನೆ ಮಾಡಲಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಭಾರತದ ಅನೇಕ ರಾಜ್ಯಗಳಿಂದ ಹಲವಾರು ಸಂಘ ಸಂಸ್ಥೆಗಳು ಪಾಲ್ಗೊಳ್ತವೆ ಮತ್ತು ಬೇರೆ ಬೇರೆ ದೇಶದಿಂದ ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಳ್ತಾರೆ. ಈಗಾಗಲೇ ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಗಯಾದಲ್ಲಿ ಧರಣಿ ನಡೀತಾ ಇದೆ. ನೂರ ಅರವತ್ತನೇ ದಿನ ಇವತ್ತಿಗೆ ಚಳಿ ಗಾಳಿ ಮಳೆನಲ್ಲಿ ಬೌದ್ಧ ಬಿಕ್ಕುಗಳು ಧರಣಿಯನ್ನು ಕೂತಿದ್ದಾರೆ. ಬಿಹಾರದ ಸರ್ಕಾರ ಈ ಬಿಕ್ಕುಗಳ ಹೋರಾಟವನ್ನ ಹತ್ತಿಕ್ಕಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇದೆ.
ಸಾವಿರದ ಒಂಬೈನೂರ ಹದಿನೈದರಿಂದ ಈ ಹೋರಾಟ ನಿರಂತರವಾಗಿ ಸಾಗಿದೆ. ಬಿ ಟಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಬಿ ಟಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತನ್ನ ಸರ್ಕಾರ ಬೌದ್ಧ ಗಯಾದ ಮೇಲೆ ಹಾಕಿ, ಟ್ರಸ್ಟ್ ಮೇಲೆ ಹಾಕಿ, ಹಿಂದೂ ಧರ್ಮೀಯರು ನಾಲ್ಕು ಜನ, ಬೌದ್ಧರು ನಾಲ್ಕು ಮೆಂಬರನ್ನು ಮಾಡಿದ್ದಾರೆ. ಡಿ ಸಿ ನೇತೃತ್ವದಲ್ಲಿ ಆಡಳಿತ ಮಂಡಳಿಯನ್ನು ನೇಮಕ ಮಾಡಿದೆ. ಇದು ಸಂವಿಧಾನ ವಿರೋಧಿ ತನ, ಇದು ಷಡ್ಯಂತರ, ಇದು ಹುನ್ನಾರ. ಒಂದು ಬೌದ್ಧ ಧರ್ಮವನ್ನು ತುಳಿಯೋದಕ್ಕೆ ಈ ರೀತಿ ಒಂದು ಹುನ್ನಾರ ನಡೆದಿದೆಯಲ್ಲ, ಇದು ಅನ್ಯ ಧರ್ಮದ ಮೇಲೆ ನಡೆದ ದಾಳಿ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಏನು ಬೌದ್ಧ ಗಯಾದಲ್ಲಿ ಬುದ್ಧರಿಗೆ ಜ್ಞಾನೋದಯ ಆದಂಥ ಪವಿತ್ರ ಸ್ಥಳ, ಅದನ್ನು ಇವತ್ತು ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಅನ್ಯ ಧರ್ಮದ ಬ್ರಾಹ್ಮಣ ಸಮಾಜದವರು ನಾಲ್ಕು ಜನ ಮೆಂಬರನ್ನು ಮಾಡಿ, ಬುದ್ಧ ಬೌದ್ಧರನ್ನು ನಾಲ್ಕು ಜನ ಮೆಂಬರ್ ಮಾಡಿ ಈ ರೀತಿ ನಡೆಸುವಂಥ ದಾಳಿ ಇದೆಯಲ್ಲ, ಇದು ಬುದ್ಧರಿಗೆ ಮಾಡಿದಂಥ ಅವಮಾನ. Tathagata Gautam Buddha, Bodhisattva doctor B R Ambedkar ಅವರಿಗೆ ಮಾಡಿದಂಥ ಮಹಾ ಒಂದು ದ್ರೋಹ, ಅನ್ಯಾಯ. ಏನು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಸಂವಿಧಾನ ಜಾರಿ ಆದಮೇಲೆ ಹಳೆ ಕಾಯ್ದೆಯನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಕಾಯ್ದೆಯನ್ನು ಬರ್ಖಾಸ್ತು ಮಾಡಬೇಕಾಗಿತ್ತು, ರದ್ದು ಮಾಡಬೇಕಾಗಿತ್ತು, ನಿರಸನ ಮಾಡಬೇಕಾಗಿತ್ತು. ಆದರೆ ಹಳೆ ಕಾಯ್ದೆಯನ್ನು ಮುಂದುವರ್ಸ್ಕೊಂಡು ಬರೋದಿದೆಯಲ್ಲ, ಇದು ಬಹುದೊಡ್ಡ ಬಹುಜನರಿಗೆ ಮಾಡಿದಂಥ ಅಪಮಾನ. ಇದು ಬುದ್ಧನ ಧಮ್ಮದಲ್ಲಿ ಇಡೀ ದೇಶ ವಿದೇಶದಲ್ಲಿ ಸುಮಾರು ಐನೂರು ಮಿಲಿಯನ್ ಜನ ಬೌದ್ಧ ಧರ್ಮದಲ್ಲಿದ್ದಾರೆ. ಭಾರತದಲ್ಲಿ ಬುದ್ಧ ಹುಟ್ಟಿದಂಥ ಜಾಗದಲ್ಲಿ ಬೌದ್ಧ ಧರ್ಮವನ್ನು ಏನು ದಾಳಿ ಮಾಡಿದರು ಅದು ಮುಂದುವರೆದ ಭಾಗ ಇದು. ಆ ಕಾರಣದಿಂದ ಬೌದ್ಧ ಬಿಕ್ಕುಗಳು ಆಕಾಶ್ ಲಾಮರವರ ನೇತೃತ್ವದಲ್ಲಿ ಏನು ಅಲ್ಲಿ ಧರಣಿ ನಡೀತಾ ಇದೆ, ಆ ಧರಣಿಯಲ್ಲಿ ನೂರಾರು ಬಿಕ್ಕುಗಳು ಏನು ಭಾಗವಹಿಸಿದ್ದಾರೆ. ಅತ್ಯಂತ ಶಾಂತಿ ಪ್ರಿಯರು ಬಿಕ್ಕುಗಳು. ಆ ಶಾಂತಿ ಪ್ರಿಯ ಬಿಕ್ಕುಗಳ ಮೇಲೆ ಬಿಹಾರ ಸರ್ಕಾರ ದಾಳಿ ಮಾಡ್ತಾ ಇದೆ. ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಬಿಹಾರ ಸರ್ಕಾರಕ್ಕೆ, ಕೂಡಲೇ ಬಿ ಟಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಕಾಯ್ದೆಯನ್ನು ರದ್ದು ಮಾಡಿ, ಸಂವಿಧಾನಾತ್ಮಕ ರದ್ದು ಮಾಡಿ, ಇದನ್ನು ಬೌದ್ಧರಿಗೆ ಮುಕ್ತವಾಗಿ ಬಿಟ್ಟುಕೊಡಬೇಕು, ಅಲ್ಲಿ ಬುದ್ಧನ ಪವಿತ್ರ ಸ್ಥಳ ಅಭಿವೃದ್ಧಿ ಆಗೋದಕ್ಕೆ ಅವಕಾಶ ಮಾಡಬೇಕು ಅಂತ ಹೇಳಿ ಈ ಮೂಲಕ ಎಲ್ಲ ಕರ್ನಾಟಕದ ಸಂಘಟನೆಗಳು ಮತ್ತು ದೇಶದ ವಿವಿಧ ಪ್ರಗತಿಪರ ಸಂಘಟನೆಗಳು ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಗೊತ್ತಾಗಲ್ಲ ನಿಮಗೆ, ಬಿ ಟಿ ಕಾಯ್ದೆ ಅಂದರೆ ಬೌದ್ಧ ಟ್ರಸ್ಟ್ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಆ್ಯಕ್ಟು. ಎಲ್ಲ ಕಡೆನೂ ಕಾಮನ್ ಆಗಿ ಕಾಯ್ದೆಗಳನ್ನು ಮಾಡಿರ್ತಾರೆ. ಆ ಕಾಯ್ದೆ ಮಾಡಿ ಬೌದ್ಧರನ್ನು ನಾಲ್ಕು ಜನ, ಬ್ರಾಹ್ಮಣರನ್ನು ನಾಲ್ಕು ಜನ ಹಾಕಿದ್ದಾರೆ. ನಲವತ್ತೊಂಬತ್ತರಲ್ಲಿ ಆದ ಕಾಯ್ದೆ ಸಂವಿಧಾನದ ಕಾಲಂ ಹನ್ನೆರಡು ಹದಿಮೂರರ ಪ್ರಕಾರ, ಮೂಲಭೂತ ಹಕ್ಕುಗಳ ಪ್ರಕಾರ ಆ ಕಾಯ್ದೆ ಎಲ್ಲ ರದ್ದಾಗಬೇಕು. ಹೊಸ ಸಂವಿಧಾನ ಬಂದ ಮೇಲೆ ಈ ದೇಶಕ್ಕೆ ಬ್ರಿಟಿಷ್ ಸಂದರ್ಭದ ಕಾಯ್ದೆಗಳನ್ನು, ಕಾನೂನುಗಳನ್ನು ಇವರು ಮುಂದುವರಿಸಿದಾರಲ್ಲ, ಇದು ಸರಿಯಲ್ಲ ಅನ್ನೋ ನಮ್ಮ ಒಂದು ಕಾನೂನಾತ್ಮಕ ಹೋರಾಟ ಮತ್ತು ಆಗ್ರಹ.
ಬಿಹಾರದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಬೌದ್ಧರಿಗೆ ತೊಂದರೆ ಕೊಡ್ತಾರಂಥ ಸರ್ಕಾರ ಏನು ಮಾಡ್ತಾ ಇದೆ, ಅದು ಇಮಿಡಿಯೇಟ್ಲಿ ಅದನ್ನು ಹಿಂಪಡಿಬೇಕು. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಐವತ್ತರ ಸಂವಿಧಾನದ ಅಡಿಯಲ್ಲಿ ಏನು ನಡಿಬೇಕೋ ಅದು ನಡ್ಕೊಂಡು ಹೋಗೋದು ಭಾಳ ಒಳ್ಳೆಯದು. ಹಿಂದೆ ನಮ್ಮ ಬ್ರಿಟಿಷರ ಆಳ್ವಿಕೆಯಲ್ಲಿ ನಡೆದಂಥ ಕಾನೂನುಗಳನ್ನ ಇವರು ಮುಂದೆ ಇಟ್ಕೊಂಡು ಅವ್ರು ಕೊಡಬಾರ್ದು ಹಿಂಸೆಗಳನ್ನು ಕೊಡೋದು ಮೊದಲು ನಿಲ್ಲಿಸಬೇಕು. ಯಾಕೆ ನಾವು ಈ ಮಾತು ಹೇಳ್ತಂದ್ರೆ, ಭಗವಾನ್ ಬುದ್ಧ ನಮ್ಮ ಭಾರತದವರು, ಅವ್ರು ಹೊರದೇಶದವರಲ್ಲ, ಅವ್ರು ನಮ್ಮ ದೇಶದವರಾಗಿರೋದ್ರಿಂದ ಅವ್ರಿಗೆ ಏನು ಕಾನೂನು ಅಡಿಯಲ್ಲಿದೆ ಎಲ್ಲ ರೀತಿಯ ಸೌಕರ್ಯ ನಡೆಸಬೇಕು. ಕಾನೂನು ಚಡಿಯಲ್ಲಿ ಅಕಸ್ಮಾತ್ ಏನಾಗಿದೆ ಕೆಲವೊಂದು ನಿಯಮಾನುಸಾರವಾಗಿ ತಿದ್ದುಪಡಿಗಳು ಮಾಡಿ ಒಳ್ಳೆಯ ರೀತಿಯಲ್ಲಿ ನಡ್ಕೊಳಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ಇವತ್ತು ನಾವು ಭಗವಾನ್ ಬುದ್ಧರು ಭಾರತದಲ್ಲಿ ಹುಟ್ಟರು ಸಹ ಹೊರದೇಶಗಳಲ್ಲಿ ಅವ್ರು ಮಾಡಿರೋಂಥ ಹೆಸರು ಇಡೀ ಇತಿಹಾಸದಲ್ಲಿ ಯಾರು ಮಾಡೋಕ್ಕೆ ಆಗಲ್ಲ. ಯಾಕಂದರೆ ನಾವು ಹಲವಾರು ದೇಶಗಳಲ್ಲಿ ಅವರವರ ಪವಿತ್ರವಾದಂಥ ದೇವಾಲಯಗಳಿಗೆ ಪ್ರವೇಶ ಮಾಡಿ ಅವರಿಂದ ಒಳ್ಳೆ ಜ್ಞಾನೋದಯವನ್ನು ಪಡ್ಕೊಂಡು ಬಂದಿರತಕ್ಕಂಥ ಸಾವಿರ ಲಕ್ಷಾಂತರ ಜನ ಇದ್ದಾರೆ. ಅದರಲ್ಲಿ ನಾವು ಸಹ ಇದ್ದೀವಿ. ಈ ಒಂದು ವಿಚಾರದಲ್ಲಿ ನಮ್ಮ ಎಂ ವೆಂಕಟಸ್ವಾಮಿ ಅಣ್ಣವರ ಮಧ್ಯಸ್ಥಿಕೆಯಲ್ಲಿ ಮತ್ತು ನಮ್ಮ ಮೂರ್ತಿ ಅಣ್ಣರವರ ಹೋರಾಟದ ಹಾದಿಯಲ್ಲಿ ನಾವು ಬರೋ ತಿಂಗಳು ಐದನೇ ತಾರೀಕು ಭಾಳ ಯಶಸ್ವಿಯಾಗಿ ಹೋರಾಟ ಮಾಡಿ ಏನು ವ್ಯವಸ್ಥಿತವಾಗಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಏನು ಮನವಿ ಕೊಡಬೇಕಂತ ಮನವಿ ಸಲ್ಲಿಸ್ತೀವಿ. ಇಪ್ಪತ್ತೈದಕ್ಕೂ ಕರ್ನಾಟಕದಿಂದ ಸುಮಾರು ಒಂದು ನೂರಾರು ಸಂಘಟನೆಯ ಎಲ್ಲ ರಾಜ್ಯಾಧ್ಯಕ್ಷರುಗಳು ಇದರಲ್ಲಿ ಜಂತರ್ ಮಂತರಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಬುದ್ಧ ಭಿಕ್ಕುಗಳು ಅವರು ಯಾವುದೇ ಬೇರೆಯವ್ರ ಥರ ಅವ್ರಿಗೆ ಯಾವುದೇ ಒಂದು ವರಮಾನ ಏನಿರಲ್ಲ, ಅವರು ಭಿಕ್ಷಾಟನೆ ಮುಖಾಂತರನೇ ಅವರು ಮುಂದುವರಿತಾರೆ. ಸೊ ಭಾರತ ದೇಶದಲ್ಲಿ ಯಾವುದೇ ಧರ್ಮ ಇರಲಿ, ಯಾವುದೇ ಧರ್ಮ ಅವರವರ ಧರ್ಮದಲ್ಲಿ ಅವ್ರದೇ ಆದಂಥ ನಾಯಕರುಗಳು, ಅವ್ರದೇ ಆದಂಥ ಲೀಡರ್ಸು, ಸ್ವಾಮೀಜಿಗಳು, ಮೌಳಿಗಳು, ಪಾದ್ರಿಗಳು ಎಲ್ಲ ಇರ್ತಾರೆ. ಯಾಕೆ ಬುದ್ಧಿಸ್ಟ್ ಸೊಸೈಟಿಲಿ ಮಾತ್ರ ಅದು ಅಣ್ಣ ಹೇಳ್ದಂಗೆ ಅದು ಬಿ ಟಿ ಕಾಯ್ದೆ ಅಂದರೆ Buddhist Temple Act, Buddhist Temple Act nineteen forty nine, ಅದರ ಪ್ರಕಾರ ಅದನ್ನು ರದ್ದುಪಡಿಸಿ ಅದನ್ನು ರದ್ದುಪಡಿಸಿ ಮತ್ತೆ ಅಲ್ಲಿ ನಮ್ಮ ಯಾರಿದ್ದಾರೆ ಬಿಕ್ಕುಗಳು ಅವ್ರ ಕೈಯಲ್ಲೇ ಅದನ್ನು ಕೊಡಬೇಕು, ಬೇರೆಯವ್ರು ಯಾರು ಪ್ರವೇಶ ಇರಬಾರ್ದು ಅಂತೇಳಿ ಈಗ ಏನು ನಮ್ಮ ಹಿರಿಯ ನಾಯಕರಾದ ಡಾಕ್ಟರ್ ಎಂ ವೆಂಕಟಸ್ವಾಮಣ್ಣ ಅವರು ನೇತೃತ್ವದಲ್ಲಿ ಜಂತರ್ ಮಂತರ್ ಡೆಲ್ಲಿ ಚಲೋ ಇಪ್ಪತ್ತೈದನೇ ತಾರೀಕು ಇಪ್ಪತ್ತಾರನೇ ತಾರೀಕು ಅಲ್ಲಿ ನಡೆಯುತ್ತೆ. ಅದಾದಮೇಲೆ ಐದನೇ ತಾರೀಕು ಆಗಸ್ಟ್ ತಿಂಗಳು ಬೃಹತ್ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಎಲ್ಲ ದಲಿತ ಸಂಘಟನೆಗಳು, ದಲಿತ ನಾಯಕರುಗಳು ಮತ್ತು ಕಾರ್ಯಕರ್ತರು, ಬುದ್ಧಿಸ್ಟ್ಗಳು, ಬುದ್ಧಿಸ್ಟ್ ಮಾಂಕ್ಸ್ ಎಲ್ಲ ಸೇರಿ ರಾಷ್ಟ್ರ ರಾಜ್ಯಪಾಲರ ಮುಖಾಂತರ ಪ್ರಧಾನಮಂತ್ರಿಗೆ ಮತ್ತು ರಾಷ್ಟ್ರಪತಿಗೆ ಮನವಿ ಸಲ್ಲಿಸ್ತೀವಿ. ಅದರಲ್ಲಿ ಇನ್ನೊಂದು ಚೇಂಜಸ್ ಇರುತ್ತೆ. ನಾವು ಸುಪ್ರೀಂ ಕೋರ್ಟಲ್ಲಿ ಕೇಳ್ದಂಗೆ ಸುಮೋಟೋ ಕೇಸ್ ದಾಖಲಾಗಬೇಕಂತ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರಿಗೂ ನಾವು ದಲಿತ ಸಂಘಟನೆಗಳು ಮತ್ತು ಬುದ್ಧಿಸ್ಟ್ ಸೊಸೈಟಿ ಪತ್ರವನ್ನು ಬರಿತೀವಿ, ಅವರು ಮಧ್ಯಪ್ರವೇಶ ಮಾಡಬೇಕು ಅಂತ ಕೇಳಿ.
ಎನ್ ಮೂರ್ತಿ ಅಣ್ಣನವರ ಅಧ್ಯಕ್ಷತೆಯಲ್ಲಿ ಅಖಿಲ ಭಾರತ ಬೌದ್ಧರ ವೇದಿಕೆ ಏನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಎಲ್ರಿಗೂ ನಮಸ್ಕಾರಗಳನ್ನ ಹೇಳ್ತಾ, ಎಲ್ಲ ಆತ್ಮೀಯ ನಮ್ಮ ಪತ್ರಿಕಾ ಮಿತ್ರರೇ, ಏನಿವತ್ತು ಈ ವಿಚಾರ ಎಲ್ಲರೂ ನೀವು ಓದ್ಕೊಂಡಿದ್ದೀರಾ, ನಾನು ಅದರ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಆಗಲೇ ಬಿ ಟಿ ಆ್ಯಕ್ಟ್ ಅಂದರೆ ಏನು ಅಂತ ಕೇಳ್ತಿದ್ರು. ಬಿ ಟಿ ಆ್ಯಕ್ಟ್ ಅಂದರೆ ಬುದ್ಧಗಯಾ ಟೆಂಪಲ್ ಆ್ಯಕ್ಟ್ ಅಂತ ನೈನ್ಟೀನ್ ಫಾರ್ಟಿ ನೈನಲ್ಲಿ ಬಿಹಾರ ರಾಜ್ಯ ಸರ್ಕಾರ ಇದನ್ನು ನೇಮಕ ಮಾಡುತ್ತೆ. ಬಿ ಟಿ ಅಂದರೆ ಬುದ್ಧಗಯಾ ಟೆಂಪಲ್ ಆ್ಯಕ್ಟ್ ಅಂತ ಹೇಳಿ. ಈ ಬಿ ಟಿ ಆ್ಯಕ್ಟ್ ಏನು ಹೇಳುತ್ತೆ ಅಂದರೆ, ನಾಲ್ಕು ಜನ ಬೌದ್ಧರು, ನಾಲ್ಕು ಜನ ಹಿಂದೂ ಬ್ರಾಹ್ಮಣರು ಮತ್ತು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಈ ಒಂದು ಕಮಿಟಿ ಮಾಡಿಕೊಂಡು ಈ ಟೆಂಪಲನ್ನು ರನ್ ಮಾಡೋದಕ್ಕೆ ಮಾಡಿದಂಥ ಆ್ಯಕ್ಟೇ ಬಿ ಟಿ ಆ್ಯಕ್ಟು. ನಾನು ಹೇಳಲಿಕ್ಕೆ ಹೊರಟೋದು, ಎಲ್ಲ ಈ ಜಗತ್ತಿಗೆ ಶಾಂತಿಯನ್ನು ಸಾರಿದಂಥ ಶಾಂತಿಯ ದೂತ ಭಗವಾನ್ ಬುದ್ಧರ ಈ ಒಂದು ದೇವಾಲಯವನ್ನು ಬೌದ್ಧ ಬಿಕ್ಕುಗಳಿಗೆ ಕೊಟ್ಟು ಆಡಳಿತ ನಡೆಸಬೇಕು ಅಂತಕ್ಕಂಥದ್ದು ನನ್ನ ಮೊದಲನೇ ಬೇಡಿಕೆ. ಮುಂದುವರೆದು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಸೀದಿಗಳ ಆಡಳಿತ ಮಂಡಳಿಯಲ್ಲಿ ಬರೀ ಮುಸ್ಲಿಮರೇ ಇರ್ತಾರೆ. ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಏನು ಚರ್ಚ್ಗಳ ಆಡಳಿತ ಮಂಡಳಿಯಲ್ಲಿ ಬರೀ ಕ್ರೈಸ್ತರೇ ಇರ್ತಾರೆ. ಇಡೀ ದೇಶದಲ್ಲ ಇರ್ತಕ್ಕಂಥ ಎಲ್ಲ ದೇವಾಲಯಗಳಲ್ಲಿ ಬರೀ ಹಿಂದೂಗಳೇ ಇರ್ತಾರೆ. ಬೌದ್ಧ ದೇವಾಲಯದಲ್ಲಿ ಯಾಕೆ ಬ್ರಾಹ್ಮಣರು ಇರ್ತಾರೆ? ನನ್ನ ಪ್ರಶ್ನೆ ಇದು. ಸಹಜವಾಗಿ ಎಂಥವರೆಗೂ ಇದು ಮೂಡೆ ಮೂಡ್ತದೆ. ಇದು ಬಹುಶಃ ಬೌದ್ಧರ ಏನು ಅವರ ಸ್ವಾತಂತ್ರ್ಯದ ಮೇಲೆ ಆಗ್ತಿರ್ತಕ್ಕಂಥ ಅಲ್ಲೇ ಅವರ ಸ್ವಾತಂತ್ರ್ಯದ ದಮನ ಅಂತ ಈ ಸಂದರ್ಭದಲ್ಲೇ ಹೇಳಲಿಕ್ಕೆ ನಾನು ಬಯಸ್ತೀನಿ. ಆ ಕಾರಣಕ್ಕಾಗಿ ಇಡೀ ಜಗತ್ತಿಗೆ ಶಾಂತಿಯನ್ನ ಸಾರಿದಂಥ ಶಾಂತಿ ದೂತನ ಬೌದ್ಧರ ಈ ದೇವಾಲಯವನ್ನ ಅವರು ಇವತ್ತಿನವರೆಗೂ ಬೌದ್ಧ ಭಿಕ್ಕುಗಳು ಯಾರಿಗೂ ತೊಂದರೆನೂ ಕೊಟ್ಟವರಲ್ಲ, ಯಾವುದೇ ಸಮಸ್ಯೆನೂ ಸೃಷ್ಟಿ ಮಾಡಿದವರಲ್ಲ. ದೇಶದಲ್ಲಿ ಜಗತ್ತಿನಾದ್ಯಂತ ಇವತ್ತಿಗೂ ಕೂಡ ಅತಿ ಹೆಚ್ಚಿನ ಜನಸಂಖ್ಯೆ ಯಾವ್ದನ ಇದ್ದರೆ ಅದು ಬೌದ್ಧರದು ಅಂತ ಹೇಳ್ತಾ, ಬಹುಶಃ ಡಾಕ್ಟರ್ ಎಂ ವೆಂಕಟರಮಣ್ಣವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇರಬೇಕಿತ್ತು. ಅವರು ದೆಹಲಿಯ ಪ್ರವಾಸ ಹೊರಟಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಾವು ಹಕ್ಕೊತ್ತಾಯಗಳನ್ನು ಮಂಡಿಸ್ತಿದ್ದೀವಿ. ಈ ಕೂಡಲೇ ಪ್ರಧಾನಮಂತ್ರಿಯವರಿರ್ಬೋದು ಅಥವಾ ಸಂಬಂಧಪಟ್ಟಂಥ ಆ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯಪಾಲರು, ಬಿಹಾರ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯಪಾಲರು ಮಧ್ಯಸ್ಥಿಕೆಯನ್ನು ವಹಿಸೋದ್ರ ಮೂಲಕ ಈ ಒಂದು ಬೌದ್ಧರ ದೇವಾಲಯವನ್ನು ಬೌದ್ಧರ ಬಿಕ್ಕುಗಳಿಗೆ ಕೊಟ್ಟು ಅದೇ ಆಡಳಿತ ಮಂಡಳಿ ಏನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬುದ್ಧಗಯಾ ಟೆಂಪಲ್ ಆಕ್ಟ್ ಏನು ಮಾಡಿದ್ದಾರೆ ಅದನ್ನ ತಿದ್ದುಪಡಿ ಮಾಡೋದ್ರ ಮೂಲಕ ರದ್ದಾದರೂ ಮಾಡಲಿ ಅಥವಾ ತಿದ್ದುಪಡಿ ಆದರೂ ಮಾಡಲಿ, ಕೇವಲ ಆ ಒಂದು ಕಮಿಟಿಯಲ್ಲಿ ಆಕ್ಟಲ್ಲಿ ತಿದ್ದುಪಡಿ ಏನು ತರಬೇಕು ಅಂದರೆ ಕೇವಲ ಬೌದ್ಧರು ಮಾತ್ರ, ಬೌದ್ಧ ಬಿಕ್ಕುಗಳು ಮಾತ್ರ ಆ ಆಕ್ಟಲ್ಲಿ ಆಡಳಿತ ಮಂಡಳಿಯಲ್ಲಿ ಅಥವಾ ಕಮಿಟಿಯಲ್ಲಿ ಸದಸ್ಯರನ್ನ ಆಗಿ ನೇಮಕ ಮಾಡಿ ಈ ಒಂದು ಆಕ್ಟನ್ನು ತಿದ್ದುಪಡಿ ಮಾಡಿ ಮತ್ತೊಮ್ಮೆ ಅದನ್ನು ಪುನರ್ರಚನೆ ಮಾಡಬೇಕು ಅಂತ ಕೇಳ್ಕೊಳ್ತಾ, ಈ ಒಂದು ದೇವಾಲಯವನ್ನು ಬೌದ್ಧ ಬಿಕ್ಕುಗಳಿಗೆ ಕೊಟ್ಟು ಆಡಳಿತ ಮಂಡಳಿ ರಚನೆ ಆಗಬೇಕು ಅಂತ ಕೇಳ್ಕೊತಾ ಎಲ್ರಿಗೂ ವಂದಿಸ್ತಾ, ಅದೇ ರೀತಿ ಆಗಸ್ಟು ಐದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಬಹು ದೊಡ್ಡ ಒಂದು ಹೋರಾಟವನ್ನು ಎಲ್ಲ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟಗಳ ಎಲ್ಲ ಮುಖಂಡರುಗಳು, ಅಧ್ಯಕ್ಷರುಗಳು ಹಮ್ಮಿಕೊಂಡಿರ್ತಾರೆ. ಎಲ್ಲರೂ ಕೂಡ ಆ ಒಂದು ಹೋರಾಟಕ್ಕೆ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ.
ಧಾರ್ಮಿಕ ಒಂದು ಕಾನ್ಫರೆನ್ಸ್ ಇತ್ತು ಅಮೆರಿಕಾದಲ್ಲಿ, ಚಿಕಾಗೋನಲ್ಲಿ. ಅದರ ಜೊತೆಯಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಮತ್ತು ನಮ್ಮ ಧರ್ಮಪಾಲ ಆರ್ಯವರು ಹೋಗ್ತಾರೆ. ಇದನ್ನು ಪ್ರಸ್ತಾವನೆ ಅಲ್ಲಿ ಮಾಡ್ತಾರೆ ಅವರು. ಆವಾಗ ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ಇದರ ಬಗ್ಗೆ ಅವರಿಗೆ ಅರಿವಾಗುತ್ತೆ. ಇದು ಹಿಂದೂನ ಕೈಯಲ್ಲಿ ಇದೆ, ಇದು ಬೌದ್ಧರಿಗೆ ಕೊಡಬೇಕಂತ ಅವರು ಎಲ್ಲರೂ ತಿಳುವಳಿಕೆ ಬಂದ ಬರುತ್ತೆ. ಆವಾಗ ನೈನ್ಟೀನ್ ಹಂಡ್ರೆಡ್ ಥರ್ಟಿ ಒನ್ನಲ್ಲಿ ಯಾವಾಗ ಜಾಗತಿಕ ಯುದ್ಧ ಆಯಿತು, ಮೊದಲನೇ ಜಾಗತಿಕ ಯುದ್ಧ ಆಯಿತು. ಆವಾಗ ಅಲೈಸ್ ಅಲೈಸ್ನಲ್ಲಿ ಜಪಾನ್ ಅವರಿದ್ದರು. ಜಪಾನ್ ಅವರು ಬ್ರಿಟಿಷ್ ಅವರಿಗೆ ರಿಕ್ವೆಸ್ಟ್ ಮಾಡಿದ್ರು ಜಪಾನ್ನವರು. ಅವರು Japan is a Buddhist country. Request ಏನು ಮಾಡಿದ್ರು ಅಂದರೆ ಇದನ್ನು ಬೌದ್ಧರ ಕೈನಲ್ಲಿ ಕೊಡ್ರಿ ಅಂತ ಕೇಳಿದ್ರು ಅವರು. ಆವಾಗ ಬ್ರಿಟಿಷ್ ಗೌರ್ಮೆಂಟ್ನ ಒಪ್ಪಲಿಲ್ಲ. ಹೀಗಾಗಿ ಇವರು ನೈನ್ಟೀನ್ ಥರ್ಟಿ ತ್ರೀನಲ್ಲಿ ಇವರು ಸತ್ತು ಹೋಗ್ತಾರೆ. ಯಾರು? ಅನಾಗರಿಕ್ ಧರ್ಮಪಾಲ್ ಅವರು. ಆಮೇಲೆ ನೆಕ್ಸ್ಟ್ ಪೂಜ್ಯ ಭದಂತ್ ಆಚಾರ್ಯ ಸುಸಾಯಿ ಅವರು ಜಪಾನಿನ ಮಾತು ಬರ್ತಾರೆ. ಅವರು ಕೂಡ ಇದರ ಬಗ್ಗೆ.
ಒಂದು ಸಂಘರ್ಷಣೆ ಮಾಡ್ತಾರೆ, ಅದರ ಅದನ್ನು ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಈಗ ನೆಕ್ಸ್ಟ್ ಏನಾಗಿದೆ ಅಂದರೆ, ಡಾಕ್ಟರ್ ಆಕಾಶ್ ಲಾಮಾ ಅವರು ಆಲ್ ಇಂಡಿಯಾ ಬುದ್ಧಿಸ್ಟ್ ಫೋರಮನ್ನು ಕಟ್ಟಿಸಿ ಇಡೀ ನಮ್ಮ ದೇಶದಲ್ಲಿ ಬೌದ್ಧರಿಗೆ ಒಂದು ಇದರ ಬಗ್ಗೆ ಅರಿವು ಆಗಬೇಕು, ಆಮೇಲೆ ಇದು ಸಂಘರ್ಷ ಆಗಬೇಕು. ಇದನ್ನು ಕಾಯ್ದೆ ಏನಿಲ್ಲ, ಕಾಯ್ದೆ ರದ್ದುಗೊಳಿಸಿ ಬೌದ್ಧರಿಗೆ ಇದು ಮಹಾವಿಹಾರ ಕೊಡಬೇಕಂತ ಈಗ ನಾವು ಸಂಘ ಸಂಘರ್ಷ ಎಲ್ಲ ಮಾಡ್ತಾ ಇದ್ದೇವೆ.